Happy birthday. One Jayanna is back. Yo
Yo yo yo, what's up?
ಡಿಜ್ಗ. ಈ ಥರ ಮೋಸ ಸೀರಿಯಸ್ಲಿ ಇಲ್ಲಿವರೆಗೂ ಯಾರು ಮಾಡಿರಲಿಲ್ಲ. ರಿವೆಂಜ್ ಪಕ್ಕಾ ತಗೊಳ್ತೀನಿ. ನಮಗೆ ಎಂಥ ಫ್ಯಾನ್ಸ್ ಇಲ್ಲ ಅಂದರೆ ನಮ್ಮ ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡೋ ಅಂಥ ಫ್ಯಾನ್ಸ್ ಇಲ್ಲ. ಬಟ್ ನಮ್ಮ ಫ್ಯಾನ್ ಪೇಜ್ ನಾವೇ ಕ್ರಿಯೇಟ್ ಮಾಡ್ಕೊಂಡು ಯೂಸ್ ಮಾಡೋ ಶೋಕಿನೂ ನಮಗಿಲ್ಲ.
ಮೋಡ ಕರಗಲೇಬೇಕು, ಆಗಸದಿಂದ ಇಳಿಯಲೇಬೇಕು, ಕಟ್ಟಿ ಮೆರೆದವರೆಲ್ಲ ಏನಾದ.
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ welcome. Voice time ಒಂದು ಗಂಟೆ ಟೈಮ್ ಆಗಿಬಿಟ್ಟಿದೆ ಜಾಸ್ತಿ. ಹೇಳ್ಬೇಕು ಅಂದ್ರೆ ಇನ್ನೂ ಬೇಗ ಹೊರಡಬೇಕಿತ್ತು. ಮೋಹನ್ ಬ್ರೋ ಕಾಲ್ ಪಿಕ್ ಮಾಡಲಿಲ್ಲ, ಅದಕ್ಕೆ ಅವ್ರು ಇನ್ನೂ ರೆಡಿ ಆಗಿಲ್ಲ ಅಂದ್ಕೊಂಡು ನಾನು ಹೊರಡಲಿಲ್ಲ. ಅವ್ರು ನೋಡಿದ್ರೆ ಬ ಇಷ್ಟೊತ್ತಿಗೆ ಬರಬೇಕಿತ್ತಲ್ಲ ನೀನು ಅಂತ ಬೈತಿದ್ದಾರೆ. ಇನ್ನೊಂದು ವಿಷಯ ಏನಂದರೆ, ಇವಾಗ ಡಾಲ್ಫಿನ್ ಅಲ್ಲೇ ಸ್ವಲ್ಪ ಗ್ಯಾರೇಜ್ ಬಿಟ್ಟು ಹೋಗಬೇಕು ಮೋಹನ್ ಬ್ರೋ ಮನೆ ಹತ್ರನೇ. ಇಲ್ಲಿ ಇಂಡಿಕೇಟರ್ ಎಲ್ಲ ಹೊರಗಡೆ ಬಂದಿಲ್ಲ, ಅದ್ರಲ್ಲಿ ತೆಗಿಯಕ್ಕೆ ಕೇಳಬೇಕು. ನನಗೆ ಯಾವತ್ತಲ್ಲಿ ಏನೂ ಗೊತ್ತಾಗಲಿಲ್ಲ, ಬಟ್ ಸ್ವಲ್ಪ ಗೇರ್ ಟೈಟ್ ಆಗಿಬಿಟ್ಟಿದೆ. ಆಮೇಲೆ ಒಂಚೂರು ಹಿಂದೆ ಮುಂದೆ ಒಂದು ಸ್ವಲ್ಪ ಆಗಿದೆ, ಅವೆಲ್ಲ ರೆಡಿ ಮಾಡೋಕೆ ಬಿಡಬೇಕು. ಜಾಸ್ತಿ ಹಂಗೆ ಇಟ್ಕೊಂಡು ಓಡ್ಸೋಕ್ಕಾಗಲ್ವಲ್ಲ ಹಾಗೆ. ಅಲ್ಲ ಗುರು, ನಾರ್ಮಲಾಗಿ ಸ್ವಲ್ಪ ಫ್ರೀನೇ ಇರ್ತೀವಪ್ಪ. ಅವತ್ತು ಏನೋ ಕೆ ಜಾಸ್ತಿ ಏನೋ ಕೆಲಸಗಳಿರಲ್ಲ, ಈ ಕಡೆ ಯಾರೂ ಕರೆಯಲ್ಲ. ಯಾವತ್ತು ಕೆಲಸ ಇರುತ್ತೆ ಅವತ್ತೇ ಎಲ್ಲ ಇವೆಂಟ್ಗಳು ಇರ್ತವೆ. ಇವತ್ತು ನೋಡ್ರಿ, ಇವತ್ತು ನಾಲ್ಕು ಈವೆಂಟ್ ಇದ್ದಿದ್ದು, ಒಂದು ಪೋಸ್ಟ್ಪೋನ್ ಮಾಡಿದ್ವಿ ನೆಕ್ಸ್ಟ್ ವೀಕಿಗೆ, ಒಂದು ಪ್ರಮೋಷನ್ ಇತ್ತು ಅದ್ರದ್ದು. ಇವಾಗ ಫಸ್ಟು ಗಣಪತಿ ಹೋಗಬೇಕು. ಗಣಪತಿ ಸುಮಾರು ಬಾಯ್ಸ್ ಇನ್ವೈಟ್ ಮಾಡೋರು ಈ ಸಲ ಅಂತೂ, ಎಲ್ಲೂ ಕರೆಕ್ಟಾಗಿ ಹೋಗೋಕ್ಕಾಗಲಿಲ್ಲ. ಆ ಕೇರ್ಪುರಂ ಬಾಯ್ಸ್ ಬೇಜಾರು ಮಾಡ್ಕೊಂಡಿರ್ತಾರೆ. ಬಾಯ್ಸ್ ವ್ಲಾಗ್ ನೋಡ್ತೀರಿ, ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮ್ ಪಕ್ಕ ಬರ್ತೀನಿ. ಲಾಸ್ಟ್ ಇಯರ್ ಹೋಗಿದ್ವಿ, ಈ ಇಯರ್ ಹೋಗೋಕ್ಕಾಗಿಲ್ಲ ಸ್ವಲ್ಪ ಬೇರೆ ರೀಸನ್ಸಿಂದ. ಇವಾಗ ಕೆಲಸ ಏನಂದರೆ, ಫಸ್ಟು ವಿಜಯನಗರ ಹೋಗಬೇಕು, ಅಲ್ಲೊಂದು ಗಣಪತಿ ಇದೆ, ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ನೆಕ್ಸ್ಟು ನಮ್ಮ ಡೋಪ್ ರೈಡರ್. ಡೋಪ್ ರೈಡರ್ ಯಾರು ಅಂತ ಗೊತ್ತಿಲ್ಲ ಅಂದರೆ ನಮ್ಮ ಲಡಾಖ್ ಸೀರೀಸ್ ನೋಡಿ ಗೊತ್ತಿರುತ್ತೆ, ಪವನ್ ಟಾಕ್ಸು. ಮೆಜಾರಿಟಿ ಕನ್ನಡದಲ್ಲಿ ಒಂದು ಲೆವೆಲ್ಲಿಗೆ ರೀಲ್ಸಲ್ಲಿ ವೈರಲ್ ಆಗಿದ್ದರು ಪವನ್ ಟಾಕ್ಸ್ ಚಾನಲಿಂದ. ಅವ್ರದ್ದು ಹೊಸ ಶಾಪ್ ಓಪನ್ ಇದೆ ಇವತ್ತು. ಆರು ಇದು ಟ್ಯಾಗ್ ನೈಂಟಿ ನೈನ್ ಎಲ್ಲ ಕೇಳಿರ್ತೀರ. ಸೊ ಇವತ್ತು tag ninety nine second branch ಉಲಾಲಲ್ಲಿ open ಆಗ್ತಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಕ್ಸ್ ಪಿ ಗಲ್ಲು ಹೊಸ ಬೈಕ್ ತೊಗೊಳ್ತಾ ಇದ್ದಾರೆ. ಬೈಕು ಯಾರಿಗೂ ಗೊತ್ತಿಲ್ಲ, ಹೇಳಬೇಕು ಅಂದರೆ ಯಾರಿಗೂ ಹೇಳಿಲ್ಲ, ಬಟ್ ನನಗೆ ಗೊತ್ತು ಯಾವ ಬೈಕು ಅಂತ. Ninja three hundred R three ಇಲ್ಲ ನಿಂಜಾ ತ್ರೀ ಹಂಡ್ರೆಡ್ ತಗೊಳ್ತಾರೆ ಅಂತ ಒಂದು ಕನ್ಫರ್ಮೇಷನ್ ಇತ್ತು, ಬಟ್ ಹೇಳ್ತಾ ಇರಲಿಲ್ಲ, ಹಿಂಗೆ ಬಾಯ್ ಬಿಡಿಸಿದ್ವಿ. ಆಮೇಲೆ ಇನ್ನೊಂದು ವಿಷಯ ಬಾಯ್ಸ್, ಈ ವಾರ ಎಸ್ಪೆಷಲಿ ಈ ವೀಕು ಒಂದು ಸ್ವಲ್ಪ ಇನ್ಕನ್ಸಿಸ್ಟೆಂಟ್ ಆಗ್ತೀನಿ, ಮುಂಚೆನೇ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಜ ಒಂಚೂರು ಕೆಲಸಗಳಿದ್ದಾವೆ, ಅಕಸ್ಮಾತ್ ನನಗೆ ಏನಾದರೂ ಟೈಮ್ ಫ್ರೀ ಸಿಕ್ಕಿದ್ರೆ ಎಲ್ಲ ಕೂಡ ಬಂದರೆ ಪಕ್ಕ ಮತ್ತೆ ಯಾರು ಒಂದು ರೈಡ್ ಹೊಡೆದು ವ್ಲಾಗ್ಸ್ ಹಾಕ್ತೀವಿ. ಒಂದು ಜೈನ is back. ಯೋ
Yo yo yo, what's up?
ಡಿಜ್ಗ. ಏನು ಏನು ತೋರಿಸಿದ್ರಲ್ಲ, ಓ ಅದು ಹಾಕಿದ್ರಾ ಸ್ಟಿಕ್ಕರು?
ಹ್ಞೂ, ಸ್ಟಿಕ್ಕರ್ ಹಾಕಿದ್ದೀನಿ.
ಓಕೆ.
ಇತ್ತೀಚೆಗೆ ಎಲ್ಲ ಕಣ್ಣಾಕೋರು ಮತ್ತೆ ಹುಡುಕ್ತಾ ಇರ್ತಾರೆ ಏನಾದರೂ ಒಂದು ತಪ್ಪನ, ಅದಕ್ಕೆ ಸುಮ್ಮನೆ ಯಾಕೆ.
ಹ್ಞೂ ಹಾಂ. ಏ ಅದೆಲ್ಲ ಎಲ್ಲರ ಎಲ್ಲರೂ ಇದ್ದಾರೆ, ಅದರಲ್ಲಿ ಏನು ಒಬ್ಬರಲ್ಲ, ಅದ್ರ ಹೋದ್ರೆ ಎಲ್ಲ ಒಟ್ಟಿಗೆ ಹೋಗ್ಬೇಕಾಗುತ್ತೆ.
ಬಟ್ ಏನಂದರೆ ನಮ್ಮ ಹುಷಾರು ನಾವು ನಮ್ಮ ಹುಷಾರಲ್ಲಿ ನಾವು ಇರಬೇಕು. ಇನ್ಫ್ಲುಯೆನ್ಸ್ ಆಗ್ತಾರೆ ಫುಲ್ ಸ್ಪೀಡು ಅದು ಇದು ಅಂತ ಅಂದ್ಬಿಟ್ಟು. ಬಟ್ ಪ್ರಾಪರ್ ಬೈಕರ್ ಎಂಥೋಸಿಯಸ್ಟ್ಗೆ ಅದ್ರ ಬೆಲೆ ಏನು ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ.
ಹ್ಞೂ
ಸೊ ನಮ್ಮ ಪಾಡ್ ನಾವು ಏನೋ ಈ ಗಾಡಿನ ಹೆಂಗೆ ಓಡಿಸ್ಬೇಕು ಹಂಗೆ ಓಡಿಸೋಣ, ಬಟ್ ಏನಪ್ಪ ಯಾರಿಗೂ ಎಫೆಕ್ಟ್ ಆಗಬಾರ್ದು ಅಷ್ಟೇ, ಅದಕ್ಕೋಸ್ಕರ ಇದು ಹಾಕಿರೋದು.
ಡನ್ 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 ಬಾಯ್ಸ್. ನಾನು ಎ ಡಿ ವಿ ತ್ರೀ ತಗೊಳ್ತಿದ್ದೀನಿ, ನಮ್ಮ ಡಾಲ್ಫಿನ್ ಗ್ಯಾರೇಜಿಗೆ ಬಿಟ್ಟೆ. ಹ್ಞೂ ಸೊ ಇವತ್ತು ಎ ಡಿ ವಿ ಫ್ಯೂಯಲ್ ಹಾಕ್ಸ್ಕೋಬೇಕು ಫಸ್ಟು. ಆಯಿಲು ಶೂಸ್ ಮೇಲೆ ಇಳಿತಾ ಇರುತ್ತೆ ಯಾವಾಗಲೂ. ಇಲ್ಲಿ ಲೇಸ್ ನೋಡ್ರಿ ಹೆಂಗಾಗುತ್ತೆ, ಶೂ ಮೇಲೆ ಆಯಿಲ್ ಆಯಿಲ್ ಇಳಿತಾನೇ ಇರುತ್ತಪ್ಪ ಇದು.
ವೈಟ್ ಶೂಸಲ್ಲಿ ಇದೇ ಪ್ರಾಬ್ಲಮ್ಮು ನೋಡಿ ಇಲ್ಲಿ.
ಓಹೋ ಹೋ ಹೋ ಹೋ, ನಂದು ನೆಕ್ಸ್ಟ್ ಅದೇ ಕಲರ್ ಆಗುತ್ತೆ ಈಗ ಬಿಟ್ರೆ ಇದು.
ಹಾಂ ಹೌದು.
ಬ್ರೋ ಕಲರ್ ನೋಡಿ ಬ್ರೋ, ಬನ್ನಿ ತಗೊಬನ್ನಿಲ್ಲಿ. ಎಷ್ಟು ಏನಾಯ್ತು ಬ್ರೋ?
ನಾನೇನು ಗೊತ್ತಾ, ನೀನು ಎಷ್ಟೇ ಒರ್ಸೋದ್ರೂ ಅದು ಗಲೀಜು ಆಗುತ್ತೆ.
ಹಾಂ, ಅದಕ್ಕೆ ವರ್ಷದೇ ಬಿಟ್ರಿ,
ಒಂದು ರೇಂಜಿಗೆ ಗಲೀಜು ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ವಾಶ್ ಮಾಡೋದು ಹಾಗೆ.
ಅದೊಂದು ರೇಂಜ್ಗಿಂತ ಜಾಸ್ತಿ ಆಗಿದೆ. ಬನ್ನಿ ಹೋಲಿ, ಪರವಾಗಿಲ್ಲ. ಫ್ಯೂಯಲ್ ಹಾಕ್ಸಾಯ್ತು. ಇನ್ನೂ ಎಂಟು ಕಿಲೋಮೀಟ್ರ್ ಇದೆ, ಸಾರಿ ಇನ್ನು ಸಿಕ್ಸ್ ಪಾಯಿಂಟ್ ನೈನ್ ಕಿಲೋಮೀಟ್ರ್ ಇದೆ. ಮ್ಯಾಪಲ್ಲಿ ಸಿಕ್ಸ್ಟೀನ್ ಮಿನಿಟ್ಸ್ ತೋರಿಸ್ತಾ ಇದೆ. ಸಂಡೇ ಅಲ್ವಾ, ಹೇಳಿದ್ನಲ್ಲ ಟ್ರಾಫಿಕ್ ಸ್ವಲ್ಪ ಕಮ್ಮಿ ಅಂತ. ಸೊ ಸ್ಟ್ರೈಟ್. ಇನ್ನೊಂದು ಸೈಕ್ ವಿಷಯ ಕೇಳಿಸ್ಕೊಳ್ಳಿ, ನಮಗೆ ಫ್ಯಾನ್ಸ್ ಇಲ್ಲ. ನಮಗೆ ಎಂಥ ಫ್ಯಾನ್ಸ್ ಇಲ್ಲ ಅಂದರೆ ನಮ್ಮ ಫ್ಯಾನ್ ಪೇಜ್ ಕ್ರಿಯೇಟ್ ಮಾಡೋ ಅಂಥ ಫ್ಯಾನ್ಸ್ ಇಲ್ಲ. ಬಟ್ ನಮ್ಮ ಫ್ಯಾನ್ ಪೇಜ್ ನಾವೇ ಕ್ರಿಯೇಟ್ ಮಾಡ್ಕೊಂಡು ಯೂಸ್ ಮಾಡೋ ಶೋಕಿನೂ ನಮಗಿಲ್ಲ ವಾಯ್ಸ್. ಅಯ್ಯೋ ಯಾವ ಕಾಲ ಬಂತು ಗುರು. ಮತ್ತು ಏನು ಗುರು ಅಷ್ಟೊಂದೆಲ್ಲ ಟೈಮ್ ಇರುತ್ತೆ ಗುರು? ಅಯ್ಯಪ್ಪ, ನಮ್ಮ ಬ್ಲಾಗ್ ಮಾಡಿ ನಾವು ಶೂಟ್ ಮಾಡಿ ಎಡಿಟ್ ಮಾಡಿ ಹಾಕೋಷ್ಟರಲ್ಲೇ ಟೈಮಾಗಿ ಹೋಗಿರುತ್ತೆ. ಇದಕ್ಕೆಲ್ಲ ಟೈಮ್ ಎಲ್ಲಿಂದ ಬರುತ್ತೋ. ನಮ್ಮ ಮೋಹನ್ ಬ್ರೋ ಸಿಕ್ಸ್ ಆರ್ನ ಏನಕ್ಕೆ ತಗೊಂಡ್ರು ಅಂತ ಗೊತ್ತಿಲ್ಲ ನನಗೆ. ಬಟ್ ಸಿಟಿನಲ್ಲಿ ಒಂದು ಈವೆಂಟ್ಸ್ಗಳಾಗ್ತೈತೆ ಅಂದರೆ ಸಿಕ್ಸ್ ಆರ್ ತೊಗೊಂಡೋಗೋದು. College event six R, pub six R, ಯಾವ್ದಾರು ಒಂದು ಹೊಸ pub launching six R, Ganapati six R, ಯಾವ್ದಾರು ಹೊಸ shop opening six R, bike delivery six R, ಎಲ್ಲದಕ್ಕೂ ಸಿಕ್ಸ್ ಆರ್. ಪಾಪ ಎಡೀವಿ. ಓಕೆ ಬಾಯ್ಸ್, ಬಂದ್ವಿ ಟ್ಯಾಗ್ ನೈಂಟಿ ನೈನು. ಹೇಳ್ಬೇಕು ಅಂದರೆ ಇವ್ರು ಇನ್ನೊಂದು ಬ್ರಾಂಚ್ ಇದೆ, ಅದಕ್ಕೆ ಹೋಗಿಲ್ಲ. ಲಾಸ್ಟ್ ಬರ್ತಡೆಗೆ ಮೀಟ್ ಆಗಿದ್ವಿ ಇವ್ರು ಬರ್ತಡೆಗೆ ಬರ್ತಡೆಗೆ
ಲಾಸ್ಟ್ ಟೈಮ್ ಹೌದು, ಬರ್ಡೇ ಮೀಟ್ ಆಗಿದ್ದು ಲಾಸ್ಟ್.
ಬರ್ಡೇಗೆ ಲಾಸ್ಟ್ ಮೀಟ್.
ಟೋಲ್ ಹತ್ರ ಓಪನಿಂಗ್ ಮಾಡಿ.
ಅಲ್ಲಿ ಓಪನಿಂಗ್ ಮಾಡಿಲ್ಲ, ಇಲ್ಲಿ ಓಪನಿಂಗ್ ಮಾಡಿ ಕರ್ಸಿದ್ದು.
ಹೇಳ್ಬೇಕು ಅಂದರೆ ಲಾಸ್ಟ್ ಇಯರು ಈ ಟೈಮಲ್ಲಿ ನಾವು ಲೇನಲ್ಲಿದ್ವಿ. ಹಿಂದಿನ ದಿನ ಲಾ ಅಲ್ಲ two years
ಲಾಸ್ಟ್ ಇಯರ್ ಅಲ್ಲ, two years,
ಏ two years Back
back.
September two thousand twenty two.
ನಾವು ಯಾವ ಗೊತ್ತಾ ಲಾಸ್ಟ್ ಮೀಟ್ ಆಗಿದ್ದು?
ಹಾಂ, ಅದು ಬರ್ಡೇ ಟೋಲು.
ಬರ್ಡೇಗೆ ಇದಕ್ಕೆ ಹೋಗಿದ್ವಲ್ಲ, ಫಿಲ್ಟರ್ ಹೋಗಿದ್ವಲ್ಲ.
ಹಾಂ, ಫಿಲ್ಟ್ರ್ ಹಾಂ ಫಿಲ್ ಟೋಲಿಗೆ ಹೋಗ್ಬಿಟ್ಟ ಫಿಲ್ಟ್ರ್.
ಏ ಮೈಸೂರಲ್ಲಿ ಹೋಗ್ಬಿಟ್ಟು ಕೇಕ್ ಎಲ್ಲ ಕಟ್
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವತ್ತೇ ಕೇಕ್ ಕಟ್ ಮಾಡಿ
ಹೌದು, ಕೇಕ್ ಕಟ್ ಮಾಡ್ಬಿಟ್ಟು
ಮಾಡ್ಬಿಟ್ಟು
ಅಲ್ಲಿಂದ ಹೋಗಿದ್ವಲ್ಲ.
ಹೋಗಿದ್ದು. ಅವತ್ತೇ ಪ್ಲಾನ್ ಆಗಿದ್ದು, ಅವತ್ತು ನೈಟೇ ಪ್ಲಾನ್ ಮಾಡ್ಬಿಟ್ಟು ಹೋಗಿದ್ದು ನಾವು.
ಹಾಂ, ಸೊ ಅದಾದಮೇಲೆ congrats,
ಕರೆಕ್ಟ್.
Thanks bro, thanks for coming.
thank bro. ಇವರು ಒಂದು ಮುಂಚೆ ಸ್ಟೋರಿ ಹೇಳಿದ್ರು, ಒಂದು ಸೂಪರ್ ಬೈಕ್ ಎತ್ತೋದಕ್ಕೆ. ಆ ಸೂಪರ್ ಬೈಕ್ ಎತ್ತೋ ಜಾಗದಲ್ಲಿ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಇವಾಗ ಇನ್ನೊಂದು ಸೂಪರ್ ಬೈಕ್ ಎತ್ತೀನಿ ಅಂತ ಹೇಳ್ತವ್ರೆ, ಬಟ್ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಸೂಪರ್ ಬೈಕ್ ಏನಾದ್ರು ಪ್ಲಾನ್ ಇದೆಯಾ?
ಇರ್ಬೋದು, ನೋಡೋಣ.
ಬಟ್ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಹಂಗಾದ್ರೆ?
ಇಲ್ಲ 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 ಸೂಪರ್ ಬೈಕ್ ಅದು ಡ್ರೀಮ್ ಇದ್ದೇ ಇರುತ್ತೆ,
ಸರ್ಪ್ರೈಸ್ ಸರ್ಪ್ರೈಸ್.
ಹಾಂ
ನೋಡೋಣ, ಇನ್ನೂ ಸ್ವಲ್ಪ ಟೈಮ್ ಬೇಕು.
ಬ್ರೋ, ಇಲ್ಲಿ ಏನು ಲೈಕ್ ಏನೆಲ್ಲ ವರ್ಕ್ ಆಗುತ್ತೆ?
ಇಲ್ಲಿ ಡೀಟೈಲಿಂಗು ಇದು ನೋಡಿ, ಪಿ ಪಿ ಎಫ್ ಆಗಿದೆ, ಇದು ಪಿ ಪಿ ಎಫ್ ಆಗಿದೆ, ಇದು ಕೂಡ ಆರ್ ಎಕ್ಸ್ ಪಿ ಪಿ ಎಫ್ಗೆ ಬಂದಿದೆ.
ಹಾಂ, ಓಕೆ. ಹಾಂ
ಟ್ಯಾಂಕು ಪೇಂಟಿಂಗ್ ಆಗಕ್ಕೆ ಹೋಗಿದೆ.
ಹಾಂ
ಇಲ್ಲಿ ಸೆರಾಮಿಕ್ಕು ಎಲ್ಲ ಫುಲ್ ಡೀಟೈಲಿಂಗಲ್ಲಿ ಎಲ್ಲ ಬರುತ್ತೆ.
ಕಂಪ್ಲೀಟು ಈ bikes cars ಎಲ್ಲ.
P P F, ceramic, bikes, cars ಎಲ್ಲನೂ ಮಾಡ್ತೀವಿ.
ಓಕೆ ಓಕೆ, ಡೀಟೇಲ್ಡ್ ವೀಡಿಯೋ ನಮ್ಮ ಪವನ್ ಟಾಕ್ಸಲ್ಲಿ ಇರುತ್ತೆ, ಮಾಡ್ತಾರೆ ಸದ್ಯದ್ರಲ್ಲೇ.
ಓಕೆ,
ಓಕೆ, ಇಲ್ಲಿಂದ ಮುಗಿಸ್ಕೊಂಡು ಇನ್ನೂ ಒಂದು ಇವೆಂಟಿಗೆ ಹೋಗಬೇಕು. ಬಟ್ ಸ್ವಲ್ಪ ಹೊತ್ತು ಇದ್ದು ಮಾತಾಡ್ಕೊಂಡು ಆಮೇಲೆ ಹೊರಡ್ತೀವಿ. ಫಸ್ಟ್ ಇವೆಂಟ್ ಮುಗೀತು, ಇನ್ನೊಂದು ಗಣಪತಿ ಇವೆಂಟ್ ಇವಾಗ ಪೋಸ್ಟ್ಪೋನು, ಟೈಮು ಆಗಲ್ಲ. ಯಾಕಂದರೆ ಇನ್ನೊಂದು ಬೈಕಿನ ಡೆಲಿವರಿ ಇದೆಯಲ್ಲ, ಆಲ್ರೆಡಿ ಅಲ್ಲಿಂದ ಫೋನ್ಗಳು ಬರ್ತಾವೆ ಎಲ್ಲ ಇದಾರಂತೆ. ನಾವೇ ಲೇಟು, ಇನ್ನು ಹತ್ತು ನಿಮಿಷಕ್ಕೆ ಹೋಗಬೇಕು. ಹತ್ತು ನಿಮಿಷಕ್ಕೆ ಹದಿನೈದು ಕಿಲೋಮೀಟ್ರ್ ಅಂತ ಹೋಗೋಕ್ಕಾಗಲ್ಲ. ಇದರಿಂದ ಜೆ ಪಿ ನಗರ್ ಹದಿನೈದು ಕಿಲೋಮೀಟ್ರು. ನಾವು ವಾಪಸ್ ಸೇಮ್ ರೂಟ್, ಇವಾಗ ನಾವು ಯಾವ ರೂಟಿಂದ ಬಂದ್ವಿ ಅದೇ ರೂಟಿಗೆ ಹೋಗಬೇಕು. ಓ ಓ ಓ ಓ ಯಾರು ಕಿರ್ಚಿದ್ದು? ಯಾಕಪ್ಪ? ಆರಾಮ್ಸೆ ಆರಾಮ್ಸೆ ಬ್ರೋ. ನಿಮ್ಮ ಹೆಸರು?
ಹರ್ಷಿತ್ ಬ್ರೋ.
ಏ ಬ್ರೋ,
ಏನು ಫ್ರೆಶ್ ಫ್ರೆಶ್ ಬೇಗ ಬರ್ತಾಗ್ತಾ ಇರಾ?
ಕಾಮಿಡಿ ಮಾಡ್ತಿದ್ದೆ ಗೊತ್ತಿತ್ತು ಸುಮ್ಮನೆ. ಬ್ರೋ ರೈಡ್ ಬಂದಿದ್ವಿ ತಾನೇ, ಹೋಗಿದ್ವಿ, ಇದು ಇದು ಬಿಗ್ ಬ್ಯಾಗ್ ಎಲ್ಲ ಹೋಗಿದ್ವಲ್ಲ, ಸುಮ್ಮನೆ ಹಂಗೆ ಇರಲಿ ಅಂತ ಅಷ್ಟೇ ಕಾಮಿಡಿ. ಅದೆಲ್ಲ ಹೆಲ್ಮೆಟು, ಇನ್ನೊಂದು ಹೆಲ್ಮೆಟ್ ತಾನೇ ಇರೋದು ನಿಮ್ಮದು?
ಹ್ಞೂ, ಇನ್ನೊಂದಿನ ಅದು ಬರೀ ಮೋಟೋ ಲಾಗಿಂಗ್ ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ.
ಹಾಂ, ಇವಾಗ ಏನು ಲಾಗ್ ಮಾಡ್ತಿಲ್ವಾ? ಇವಾಗ ಲಾಗ್ ಮಾಡ್ತಿಲ್ವಾ?
ಇವತ್ತು ಬೆಳಗ್ಗೆ ಮಾಡ್ಕೊಂಬಂದೆ, ನಂದೇ ಬೈಕ್ ರಿವ್ಯೂ ಕೊಟ್ಟಿದ್ದೀನಿ.
ಹಾಂ ಹಂಗೆ. ನನ್ನ ನನಗೆ ಬೈಕಿಂತ ಜಾಸ್ತಿ ಹೆಲ್ಮೆಟಲ್ಲಿ ಕಂಡು ಹಿಡಿತೀನಿ ಬೇಗ.
ಅಲ್ಲೇ ಬಿಗ್ ಬೇಗೆ ಹೋಗಿದ್ದೆ.
ಓಕೆ ಓಕೆ ತಿ ಬೇಡ ಬ್ರೋ, ಸಿಟಿ ಒಳಗಡೆ ಒಂದು ಚೆನ್ನಾಗಿರೋ ಹೆಲ್ಮೆಟ್ ಹಾಕೊಳ್ಳಿ. ಏ ಬ್ರೋ ಎಷ್ಟು ಇದು ಮಾಡ್ತೀರಾ ಬ್ರೋ? ಯಪ್ಪ, ಯಾರು ಬಿ ಎಮ್ ಡಬ್ಲ್ಯೂ ಇಟ್ಟಿರೋದು? ಕಂಗ್ರ್ಯಾಚುಲೇಷನ್ಸ್. ಪಾರ್ಟಿ ಇಲ್ಲ ಅಂದರೆ ಈ ವ್ಲಾಗೇ ಹಾಕಲ್ಲ ನಾನು, ಪಾರ್ಟಿ ಕೊಡ್ಸಾದ್ಮೇಲೆ ಈ ವ್ಲಾಗ್ ಹಾಕೋದು.
ಕೊಡ್ತೀನಿ.
Belated happy birthday. ಸಾರಿ ಗೊತ್ತಾಗ್ಲಿಲ್ಲ, ಯಾರು ಒಬ್ಬರು ಒಬ್ಬರು ಸ್ಟೋರಿ ಹಾಕಿಲ್ಲ, ಇವ್ರು ಇವ್ರು ಹಾಕಿಲ್ಲ, ಇವರು ಹಾಕಿಲ್ಲ.
ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ.
ಹರ್ಷ, ಏ ಎಲ್ಲ ಗಾಡಿಗಳು ಇಲ್ಲಿ ನಿಮ್ಮದು ಎಲ್ಲ ಶೆಡ್ ಇಲ್ಲೇ ನಿಲ್ಲಿಸ್ಬಿಟ್ಟಿದೆ.
ತಿರುಪತಿ ಜನಸಾಗರ ಕಳಿಸಿದ್ದೆ ನೋಡ್ದಾ?
ಹಾಂ ಹ್ಞೂ ನೋಡಿದೆ ವೀಡಿಯೋದೇನೋ ಕರೆಕ್ಟಾಗಿ.
ಹೆವಿ ಜನ ಪಾಪ, ಕಂಟ್ರೋಲೇ ಮಾಡೋಕ್ಕಾಯ್ತಿರ್ಲಿಲ್ಲ.
ಹಾಂ
ನಾನು ಅದಕ್ಕೆ ತಾನೇ ವಾಪಸ್ ಬಂದೆ ಇವಾಗ ಮಾತಾಡ್ಸೋಕ್ಕೆ.
ಓಕೆ ಬ್ರೋ, ಡಿಸ್ಕೋ ಯಾವಾಗ ಬಂದ್ರಿ?
ಈಗ ಒಂದು ಅರ್ಧ ಗಂಟೆ ಆಯಿತು.
ನೋಡ್ರಿ ಇಲ್ಲಿ ಕೀರ್ತಿ.
ಫಿಫ್ಟೀನ್ಗೆ.
ಓಕೆ, ಇಲ್ಲೆಲ್ಲ ಡಿಸ್ಕಷನ್ ಮಾಡ್ತಿದ್ದಾರೆ ಬಾಯ್ಸು. ನೋಡ್ರಿ ಇಲ್ಲಿದೆ, ಅಲ್ಲಿ ಪಿಂಕ್ ಅಲಾಯ್ಸ್ ಕಾಣಿಸ್ತಿದೆ. ನಿಂಜಾ ತ್ರೀ ಹಂಡ್ರೆಡು, ಯಾರಿಗೂ ಹೇಳ್ಬಿಡಿ, ಅದು ಬರೋಣ. Hi bro, nice to meet you. ನಮ್ಮ ವ್ಲಾಗ್ಗೆ ನಿಮಗೆ ಸ್ವಾಗತ.
ಸ್ವಾಗತಂ ಸ್ವಾಗತಂ.
ಹ್ಞೂ ಏ ಇಲ್ಲ ಇಲ್ಲ ಇಲ್ಲಪ್ಪ, first take. Hi Keerthi, nice to meet you.
Hi bro, nice to meet you.
Aprilia boy, N S boy, N S ಸಿಗ್ತಿದೆ ವಾಪಸ್ಸು, ಖುಷಿ.
ಎಲ್ಲ ಎಲ್ಲ ಸಿಕ್ಕಿದೆ, ಕೊಡ್ಸೋಣ,
ಪಾರ್ಟಿ ಕೊಡ್ಸಿಲ್ಲ ಇನ್ನ, ಯಾವಾಗ ಕೊಡಿಸ್ತೀಯ ಗೊತ್ತಿಲ್ಲ ಬ್ರೋ. ಇವ್ನ ಗಾಡಿ ಕಳೆದೋಗಿತ್ತು, ಎನ್ ಎಸ್ ಕಳೆದು ಸಿಕ್ತು.
ಗೊತ್ತು, ಎನ್ ಎಸ್ ಸಿಕ್ತಲ್ಲ ಆಮೇಲೆ.
ಹ್ಞೂ
ಧರ್ಮಸ್ಥಳಕ್ಕೆ ಹೋಗಕ್ ಮುಂಚೆನೆ ಸಿಕ್ಕಿತ್ತು.
ಹ್ಞೂ
ಎಲ್ಲ ಕೊಡ್ಸೋಣ.
ಧರ್ಮಸ್ಥಳಕ್ಕೆ ಹೋಗಿದ್ದೆ ಗಾಡಿ ಸಿಕ್ಕಿದ್ದಕ್ಕಲ್ವಾ?
ಕರೆಕ್ಟು.
ಹ್ಞೂ, ಅದಕ್ಕೆ ಹೋಗಿದ್ದು.
ಎಲ್ಲ ಇಲ್ಲೇ ಇದ್ದಾರೆ. ಇವಾಗ ಅನ್ವಿಲ್ ಮಾಡ್ತೀವಿ ಇನ್ನೊಂದು ಐದು ನಿಮಿಷ. ಬ್ಲಾಸ್ಟ್ ಇರಲ್ಲ ಅಂದ್ರೆ ನಮ್ಮ ಬ್ಲಾಸ್ಟ್ ತರಕ್ಕೆ ಹೋಗಿದ್ದ ಹರ್ಷ ತಂದ. ಸಿಕ್ತಾ ತಂದ? ಹಾಂ, ಹೊಸ ಗಾಡಿ ತತ್ತಿದ್ದೀರಾ, ಏನು ಖುಷಿ? ಹಾಂ
ಗೈಸ್, ಫೈನಲಿ ನನ್ನ ಹೊಸ ಗಾಡಿನ ಅನ್ವೀಲ್ ಮಾಡ್ತಾ ಇದ್ದೀನಿ. ಫುಲ್ ಕಲೆಕ್ಷನ್ಸ್ ಇದೆ ನಾನು ತಗೊಂಡು. ಬನ್ನಿ ಅನ್ವೀಲ್ ತ್ರೀ ಟೂ ಒನ್.
ಎಲ್ಲರೂ ಮಾಡ್ಕೊಳ್ಳಿ ಹಂಗೆ ಒಂದೊಂದೇ ವಿಡಿಯೋ.
ಓಕೆ, ಸೊ ನಮ್ಗೆ ಗ್ಯಾಂಗಿಗೆ ಹೊಸ ಗಾಡಿ ಬರ್ತಾ ಇದೆ, ಖುಷಿ ಆಗ್ತಾ ಇದೆ. ಸಾಕ್ಷಿದು ಇನ್ಮೇಲೆ ರೈಡು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ.
When is Anki's upgrade? Only one upgrade remaining.
ಬರುತ್ತೆ
ಅಂಕ್ ಅಂಕಿದು ಮೇನ್ ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ದೋ ಅಂಕಿ ಒಬ್ಬಂದು ಆಯ್ತು ಅಂತಂದ್ರೆ ಫುಲ್ ಬೆಂಕಿ ನಮ್ಗೆ.
ತಾಳ್ಮೆ.
Actually last Mohan ವಿಡಿಯೋಲಿ ಹೇಳಿದ್ವಿ ಎಲ್ಲರೂ, ಸಾಕ್ಷಿದ ಅಂಕಿದ್ ಅಪ್ಗ್ರೇಡ್ ಆದ್ರೆ ಎಲ್ಲಾರ್ದು ಆಯ್ತು ಅಂತ.
dolphin ಗ್ಯಾರೇಜಲ್ಲಿದೆ ಇವಾಗ. ಹ್ಞೂ ನೀವು ಜಾಸ್ತಿ ಪ್ರೆಷರ್ ಆಗ್ತಾವ ನನ್ನ ಮೇಲೆ. Brody bro, once again welcome
WhatsApp sir bro, ಯಾವಾಗ ನಿಮ್ಮದು ಬೈಕ್?
bro. Pressure ಹಾಕ್ಬಿಟ್ರಿ ಬ್ರೋ, ಬರೋದು ತಡ್ರಿ ಎಲ್ರು.
ಅಲ್ಲ, ನೋ ಪ್ರೆಷರ್, ಓಕೆನಾ? ಬಟ್ ಒಂದು ಸುಮ್ಮನೆ ಒಂದು ತುಳುಕ್ ಕೊಟ್ರೆ ನಿಮ್ಮ ಏನು upgrade year end super ಬೈಕಾ?
Year end year end ಹ್ಞೂ ಹ್ಞೂ ದೊಡ್ಡ ಗಾಡಿನೇ.
ದೊಡ್ಡ ಗಾಡಿ. ಎನಿವೇಸ್, ನೆಕ್ಸ್ಟ್ ಡೆಲಿವರಿ ಅಂದರೆ ನಮ್ಮ ಅಂಕಿತ್ ಅವ್ರದ್ದೇನೆ, ನಮ್ಮ ಬಾಂಡ್ ಬೀಸ್ ಬೈಕರ್ದು ಅಂತ ಅನ್ಕೊಂತೀನಿ. ನೋಡೋಣ, ದೊಡ್ಡದಾಗೆ ಆನೆನೇ ಹೊಡಿಯೋಣ, ಒಳಗೆ ಅಂದ್ರೆ ಆನೆನೇ ಹೊಡಿಯೋಣ, ಯಾವುದು ಬೇಡ.
Okay, three two one
ಈ ಥರ ಮೋಸ ಸೀರಿಯಸ್ಲಿ ಇಲ್ಲಿವರೆಗೂ ಯಾರು ಮಾಡಿರಲಿಲ್ಲ. ರಿವೆಂಜ್ ಪಕ್ಕಾ ತಗೊಳ್ತೀನಿ. ನಿಂಜಾ ತ್ರೀ ಹಂಡ್ರೆಡ್ ಅಂತ ಫುಲ್ಲು ಲಾಗ ಲೈಫ್ ನಂಗೆ ಒಬ್ಳಿಗೆ ಹೇಳೋಳೆ ನಿಂಜಾ ತ್ರೀ ಹಂಡ್ರೆಡ್ ಅಂತ ಹೆಂಗೆ ಐಫುಲ್ ಹೇಳ್ಕೊಂಡು ಬಂದೆ ಗೊತ್ತಾ ನೋಡ್ರಿ.
ಆಕ್ಚುಲಿ ನಿನಗಾದ್ರೂ ಬೇಕು Ninja three hundred, Duke three ninety ಇವ್ರಿಗೆಲ್ಲ.
ಹಾಂ,
ಬಟ್ ಇವರೆಲ್ಲ ಬಂದು ಫಸ್ಟ್ಗೆ ನೋಡ್ಬಿಟ್ಟವ್ರೆ.
ನಾನು ನಿಂಗೆ ಲಾ ಲಾಸ್ಟ್ ಟೂ ಮಂತ್ಸಿಂದನೇ ಆರ್ ತ್ರೀನ ನಿಂಜಾ ತ್ರೀ ಹಂಡ್ರೆಡ್ ಅಂತ ಹುಡುಕ್ತಾ ಇದ್ದಲ್ಲ, ನಾನು ಪ್ರಾಬ್ಲಮ್ ನಿಂಜಾ ತ್ರೀ ಹಂಡ್ರೆಡ್ ತಗೊಂಡಿರ್ಬೇಕು ಅಂತ ಅಂದ್ಕೊಂಡಿದ್ದೆ.
ಅಭಿ ಆಕ್ಚುಲಿ ಫಸ್ಟ್ಗೆ ನೋಡಿದ್ದು. ಗ್ರೀನ್ ಗ್ರೀನ್ pink pink
green ಮಕ್ಕರ್ ಮಕ್ಕರ್ ಮಾಡ್ಬಿಟ್ರು.
ಹಾಂ ಹಾಂ ಹೆಲ್ಮೆಟ್ ಚೆನ್ನಾಗಿ ಕಾಣಿಸುತ್ತೆ.
ಹೆಲ್ಮೆಟ್ ಚೆನ್ನಾಗಿ ಕಾಣಿಸ್ತಿಲ್ಲ.
ಹೆಂಗಿದೆ ಗಾಯ್ಸ್ ಕಮೆಂಟ್ ಹಾಕಿ. ಆರ್ ತ್ರೀ ಫ್ಯಾನ್ಸ್ ಜಾಸ್ತಿ ಇದೆ ನನಗೂ ಗೊತ್ತು. ಕ್ರೇಜಿ ಆಗಿದೆ ಅಲ್ವಾ ಗಾಡಿ ಮಾತ್ರ. ಸರಿ, ನಮ್ಮದು ಇಯರ್ ಎಂಡ್ ಒಳಗಡೆ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿರಿ. ಪ್ರೆಷರ್ ಆಗ್ತಿದ್ದಾರೆ ನಮಗೂ ವಯಸ್ಸು ಜಾಸ್ತಿ, ಸ್ವಲ್ಪ ವೆಯ್ಟ್ ಮಾಡಿ ತಾಳ್ಮೆಯಿಂದ ತಗೊಳ್ಳೋಣ. ಬೈಕ್ ಡೆಲಿವರಿ ತೊಗೊಂಡು ಆಯಿತು, ಹೊರಟ್ವಿ ಇವಾಗ ಇಲ್ಲಿ ಮೋಹನ್ ಬ್ರೋ ಮನೆ ಹತ್ರಕ್ಕೆ. ಏನಕ್ಕಂದರೆ ಎ ಜಿ ಆ್ಯಂಡ್ ಗುಣ ಬಂದಿದ್ದಾರೆ. ಸುಮಾರು ದಿನದಿಂದ ನಾನು ವ್ಲಾಗಲ್ಲಿ ಎ ಜಿನೂ ನೋಡಿಲ್ಲ, ನೀವು ಗುಣನೂ ನೋಡಿಲ್ಲ. ಪ್ರಾಬಬ್ಲಿ ಎ ಜಿನ ಜಾಸ್ತಿ ದಿನದಿಂದ ನೋಡಿಲ್ಲ. ಅವರು ಮನೆ ಕಡೆದ್ರೆ ಬ್ಯುಸಿ ಇದ್ದರು, ನಾನು ಈ ಕಡೆ ಬಂದಲ್ಲ, ಜಾಸ್ತಿ ಮೀಟ್ ಹಾಕಾಗಿರಲ್ಲ. ಬನ್ನಿ ಇವತ್ತು ವ್ಲಾಗಲ್ಲಿ ತೋರಿಸ್ತೀನಿ. ಮೋಹನ್ ಬ್ರೋ ಮತ್ತು ಗೋಲ್ಡಿ ನಿಧಾನಕ್ಕೆ ಬರ್ತಾರೆ. ಸೊ ಈ ಬಾಯ್ಸ್ ಬಂದು ಒಂದು ಟೆನ್ ಮಿನಿಟ್ಸ್ ಆಗ್ಬಿಟ್ಟಿದೆ, ಅದಕ್ಕೆ ನಾನು ಹೊರಟ್ಬಿಟ್ಟು ಬಂದೆ. Welcome to my vlog after ಒಂದು ವರ್ಷ. ಬ್ರೋ ತೆಗಿಬಿಡಿ ಏನು ಬಿಡಿ. ಗುಣಣ್ಣ ನಮಸ್ಕಾರ, ಹೆಂಗಿದ್ದೀರಾ ಗುಣಣ್ಣ?
ನಮಸ್ಕಾರ. ಪರವಾಗಿಲ್ಲ.
ಬನ್ನಿ ಹೋಗೋಣ ಮನೆಗೆ, ಬಾಯ್ಸ್ ಬರ್ತಾವ್ರೆ.
Meanwhile.
ಈಗ
ಟೈಮ್ ಎಂಟು ಗಂಟೆ. ಇಲ್ಲಿವರೆಗೂ ಸ್ವಲ್ಪ ಹಂಗೆ ಡಿಸ್ಕಷನ್ಸ್ ನಡೆಸ್ತಾ ಇದ್ವಿ, ಒಂದು ಸ್ವಲ್ಪ ಪಾಡ್ಕಾಸ್ಟ್ಗಳು ನೋಡ್ತಾ ಇದ್ವಿ, ಎಲ್ಲ ಮುಗೀತು.
ಇಲ್ಲ, ನಮ್ಮ
ಇಲ್ಲಿಂದ ಬಾಯ್ಸ್ ಎಲ್ಲ ಸ್ಪ್ಲಿಟ್ ಆಗ್ತಾ ಇದೀವಿ.
ಇಲ್ಲಿಂದ ಸ್ಪ್ಲಿಟ್ ಆಗೋದಲ್ಲ, ಇವನು ಐವತ್ತು ಕೆ ಆಗ್ತೈತೆ ಅಂದ್ಬಿಟ್ಟು ಸ್ಪ್ಲಿಟ್ ಆಯ್ತವನೇ.
ಅಷ್ಟೇ.
ಏ ಅಪ್ಪ, ಎಲ್ಲೋ ಬೇರೆದಕ್ಕೆ ಹೋದ್ರು ಡೈಲಾಗು.
ಸೊ ಬೇಗ ನಮ್ಮ ಅಂಕಿದು
ಹಾಂ
ಫಿಫ್ಟಿ ಕೆ
ಫಿಫ್ಟಿ ಕೆ ಮಾಡಿಸಿ, ತ್ರೀ ಫಿಫ್ಟಿ ಟ್ರಾವೆಲರ್ದು ಹಂಡ್ರೆಡ್ ಕೆ ಮಾಡಿಸಿದ್ರೆ ಒಂದು ಪ್ಲೇ ಬಟನ್ ನೋಡ್ಕೋತೀವಿ.
ಹಂಡ್ರೆಡ್ ಕೆ
ನೋಡ್ಕೊಳೋದಂದ್ರೆ ನೋಡಿದೀವಿ, ಇವನ್ ಪ್ಲೇ ಬಟನ್ ಆದ್ರೆ ಮನೆಗೆ ಒಂದು ಎರಡು ದಿನ ತಗೊಂಡೋಗಿ ಇಟ್ಕೊಂಡು ಜೊತೆಗೆ ಬಿಡ್ಬೋದು.
ಒಂದ್ ಸ್ವಲ್ಪ ದಿನ ಇಟ್ಕೋಬೋದು.
ನಂದು ಫಿಫ್ಟಿ ಕೆ ಮಾಡಲಿ.
ಎಷ್ಟು ಚೆನ್ನಾಗಿ ಹೇಳ್ತಾವ್ರೆ ಮುಂದೆ ಮುಂದೆ.
ನಂದು ಫಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಟೆನ್ ಕೆ ಮಾಡಿಸಿ.
ಫಸ್ಟು ನೀವು ನೀವು ವೀಡಿಯೋಸ್ ಹಾಕಿ, ಫಸ್ಟು ವೀಡಿಯೋಸ್ ಹಾಕಿ.
ಸ್ಟಾರ್ಟಿಂಗ್ ಅಲ್ಲಿ ಯಾರೂ ಕೇಳ್ತಾನೆ ಇರ್ಲಿಲ್ಲ ಈ ತರ.
ಹಾಂ
ಇವಾಗ ಟ್ರೆಂಡ್ ಆಗಿದೆ ಜನಕ್ಕೆ, ಇಷ್ಟ್ ಮಾಡಿ ಅಷ್ಟ್ ಮಾಡಿ ಅಂತ.
ವಿಡಿಯೋ ಸಾಕ, ಟೈಮ್ ಇಲ್ಲ ಮಗ. ನೀನಿಲ್ಲ.
ನೀವು ಕೇಳ್ಬಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಅನ್ಬಾರ್ದು. ಸ್ಟೋರಿಗೆ ಹಾಕೊಂಡು ನೀವು ಹಂಡ್ರೆಡ್ ಕೆ ಮಾಡಿಸಿ, ಟೂ ಹಂಡ್ರೆಡ್ ಕೆ
ಫೋರ್ ಫಿಫ್ಟಿ ಕೆ ಮಾಡಿಸಿ
ಹಂಗಲ್ಲ,
ಮಾಡಿಸಿ, ತ್ರೀ ಹಂಡ್ರೆಡ್ ಕೆ
ಕೇಳ್ಬೋದು.
ನಂದು ನಂದು ಫಿಫ್ಟಿ ಕೆ ಮಾಡಿಸಿ ಒಂದು ಬಂಪರ್ ವಿಡಿಯೋ ಕೊಡ್ತೀನಿ.
ಮಾಡಿಸಿ ಅಂತ ಕೇಳ್ಬೋದು.
ಬಂಪರ್ ವಿಡಿಯೋ
ಏನ್ ಬ್ರೋ ಅದು?
ಏ ಹೆಂಗಂದ್ರೆ ಇಡೀ ಕರ್ನಾಟಕನೇ ಅಳ್ಳಾಡ್ಬಿಡ್ಬೇಕು.
ಬ್ರೋ, ನೀವ್ ಯಾಕೆ ಬ್ರೋ ಇಷ್ಟ್ ಮಾಡ್ತಿ ಅಷ್ಟ್ ಮಾಡ್ತಿ ಅಲ್ಲ, ನೀವ್ ಯಾಕೆ ವಿಡಿಯೋ ಮಾಡ್ಸಿ ಇದು ಇಷ್ಟಾದ್ಮೇಲೆ ವಿಡಿಯೋ ಹಾಕ್ತೀನಿ ಅನ್ನೋದು?
ಏ ಇರು ಇರು ಬ್ರೋ ಬ್ರೋ ಒಂದ್ ನಿಮಿಷ. ಯಾವ್ದು ಬ್ರೋ ಅದು?
ಹಾಕ್ಬೇಕು ಅಂದ್ರೆ ಯಾವಾಗಾದ್ರೂ ಹಾಕಿ.
ಅದು ಟ್ರೆಂಡು, ಟ್ರೆಂಡ್ ಅದು, ಟ್ರೆಂಡ್ ಅದು.
ಪ್ರೈವೇಟ್ ವಿಡಿಯೋನಾ? ಹಂಗಾರೆ ಅದೇನಂತಾರೆ?
ಸೆನ್ಸೇಷನ್ ಸೆನ್ಸೇಷನಲ್ ವಿಡಿಯೋ.
ಏ ಸೆನ್ಸೇಷನ್ ಅದು ಯಾವ ತರ ಈ ನ್ಯೂಸ್ ಚಾನಲ್ ಅಲ್ಲಿ ಬ್ಲರ್ ಮಾಡ್ಬಿಟ್ಟು ತೋರಿಸ್ತಾರಲ್ಲ.
ಇಲ್ಲ ಇಲ್ಲ, ಆ ಥರ ಅಲ್ಲ,
ಹಾ
ನೀವು ಬ್ಲರ್ ಎಲ್ಲ ಮಾಡಲ್ಲ.
ಜಪಾನೀಸ್ದಲ್ಲ.
ಬಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಏನಿದ್ರು ಡೈರೆಕ್ಟ್ ಅಮೆರಿಕನ್ ತರ.
ಬಾಯ್.
ಬಾಯ್.